Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನೀವು ನನ್ನನ್ನು ಅರಿತವರಾಗಿದ್ದರೆ ನನ್ನ ಪಿತನನ್ನು ಕೂಡ ಅರಿತಿದ್ದೀರಿ. ಪ್ರಿಯರೇ, ಇಂದಿನ ವಾಚನದ ಮುಖಾಂತರ ಯೇಸುವನ್ನು ಅರಿತವರು, ನೋಡಿದವರು ಪಿತನನ್ನೇ, ಸ್ವರ್ಗದ ತಂದೆಯನ್ನೇ ಅರಿತಂತೆ ಮತ್ತು ಕಂಡಂತೆ ಎಂಬುದಾಗಿ ಅವರು ತಿಳಿಸುತ್ತಾರೆ. ಯೇಸುವಿನಲ್ಲಿ ನಾವು ಏನೆಲ್ಲ ಕೇಳಿದ್ದೇವೋ, ಯೇಸುವಿನ ಕುರಿತಾಗಿ ಏನೆಲ್ಲ ನಾವು ಅರಿತಿದ್ದೇವೆ, ಗ್ರಹಿಸಿಕೊಂಡಿದ್ದೇವೆ, ಆ ದೈವತ್ವ ಪಿತನಲ್ಲೂ ನಾವು ಕಾಣ್ತೇವೆ. ಯೇಸು ಪ್ರೀತಿ ಸ್ವರೂಪಿಯಾಗಿದ್ದಾರೆ, ನೀತಿ ಸ್ವರೂಪರಾಗಿದ್ದಾರೆ. ಯೇಸು ಒಳ್ಳೆಯ ಕುರುಬರು, ಯೇಸು ಒಳ್ಳೆಯ ಬೋಧಕರು, ಯೇಸು ಏಕೈಕ ರಕ್ಷಕ, ಯೇಸು ದೇವರ ಮಹಿಮೆಯ ತೇಜಸ್ಸು, ಅವರೇ ದೈವತ್ವದ ಪಡಿಯಚ್ಚು, ಯೇಸು ಒಳ್ಳೆಯ ಸ್ನೇಹಿತ, ಯೇಸು ಒಳ್ಳೆಯ ಗುರುವಾಗಿದ್ದಾರೆ, ಯೇಸು ಉತ್ತಮ ಕುರಿಗಾಯಿಯಾಗಿದ್ದಾರೆ, ಯೇಸು ಜಗಜ್ಯೋತಿಯಾಗಿದ್ದಾರೆ, ಸಕಲ ಸಾಂತ್ವನವನ್ನೀಯುವ ದೇವರಾಗಿದ್ದಾರೆ, ಸರ್ವವನ್ನು ತ್ಯಾಗ ಮಾಡಿದವರಾಗಿದ್ದಾರೆ, ಯೇಸು ದೀನರಾಗಿದ್ದಾರೆ, ಯೇಸು ಒಳ್ಳೆಯ ಮಾರ್ಗದರ್ಶಿಯಾಗಿದ್ದಾರೆ, ಯೇಸು ನಮ್ಮ ತಂದೆ ತಾಯಿ, ಯೇಸು ನಮ್ಮ ಸ್ನೇಹಿತ, ಯೇಸು ನಮ್ಮ ಹಿರಿಯ ಸಹೋದರ, ಯೇಸು ಒಳ್ಳೆಯ ವೈದ್ಯ, ಯೇಸು ಸರ್ವಜ್ಞಾನಿ, ಯೇಸು ವಲ್ಲಭರಾಗಿದ್ದಾರೆ. ಹೀಗೆ ಇನ್ನಿತರೆ ಹಲವು ಗುಣಗಳು, ಸ್ವಭಾವಗಳು ಯೇಸುವಿನಲ್ಲಿ ನಾವು ಕಾಣ್ತೇವೆ. ದೇವರ ವಾಕ್ಯದಲ್ಲಿ ಏನೆಲ್ಲ ಯೇಸು ಕುರಿತಾಗಿ ನಾವು ವೈಯಕ್ತಿಕವಾಗಿ ಗ್ರಹಿಸಿಕೊಂಡಿದ್ದೇವ, ಆ ಎಲ್ಲ ಗುಣಗಳು ತಂದೆಯಲ್ಲೂ ಕಾಣುತ್ತೇವೆ. ಏಕೆಂದರೆ ಯೇಸು ಸ್ವತಃ ನುಡಿದಿದ್ದಾರೆ, ನಾನು ಪಿತನು ಒಂದೇ ಆಗಿದ್ದೇವೆ, ನಾನು ಪಿತನ ಚಿತ್ತವನ್ನೇ ನೆರವೇರಿಸುತ್ತಿದ್ದೇನೆ, ನಾನು ಪಿತನು ನುಡಿದಂತೆ ಕಾರ್ಯ ಮಾಡುತ್ತಿದ್ದೇನೆ. ಪ್ರಿಯರೇ, ಪಿತ ದೇವರನ್ನು ಯಾರೂ ಕಂಡಿಲ್ಲ, ಅವರು ಅಗೋಚರವಾಗಿದ್ದಾರೆ, ಇನ್ವಿಸಿಬಲ್ ಗಾಡ್ ಅಂತ ಹೇಳ್ತೇವೆ. ಆದರೆ ಪಿತನನ್ನು ಶ್ರುತಪಡಿಸಲು, ಪಿತನನ್ನು ಅರಿತುಕೊಳ್ಳಲು, ಪಿತರನ್ನು ತಿಳಿಯಪಡಿಸಲು ಪಿತನ ವಕ್ಷಸ್ಥಲದಲ್ಲಿರುವ ಸ್ವತಃ ದೇವರಾಗಿರುವ ಏಕೈಕ ಪುತ್ರನಾದ ಯೇಸು ನಮ್ಮ ಸೃಷ್ಟಿಕರ್ತನಾದ ತಂದೆಯ ಬಗ್ಗೆ ಅವರು ತಮ್ಮ ಜೀವಿತದ ಮುಖಾಂತರ ತೋರ್ಪಡಿಸಿದ್ದಾರೆ. ಯೋಹಾನ 1:18 ನಾವು ನೋಡ್ತೇವೆ. ಯೇಸು ತಾವು ಅತಿಯಾಗಿ ಪ್ರೀತಿ ಮಾಡಿದ ಆ ತಂದೆಯನ್ನು ತಮ್ಮ ಜೀವಿತದ ಮುಖಾಂತರ ತೋರಿಸಿದಂತೆ ಇವತ್ತು ನಾನು ನೀವು ಕ್ರಿಶ್ಚಿಯನ್ಸ್ ಅಂತ ಹೇಳ್ತೇವೆ, ನಮ್ಮ ಜೀವಿತದ ಮುಖಾಂತರ ಯೇಸು ಪ್ರಭುವನ್ನು ತೋರ್ಪಡಿಸುವ ಸಾಧನಗಳಾಗಬೇಕು. ನಾವು ಬಾಹ್ಯವಾಗಿ ಪ್ರಾರ್ಥನೆ ಮಾಡಿ ಚರ್ಚಿಗೆ ಹೋಗಿ ಯೇಸು ಫೋಟೋ ಹಾಕಿ ಶಿಲುಬೆ ಹಾಕಿ ತೋರಿಸಿದರೆ ಸಾಲದು.
ಯೇಸು ತೋರಿಸಿದ ಆ ಪ್ರೀತಿ, ಕರುಣೆ, ವಿನಯತೆ, ಶಾಂತಿ, ಸಮಾಧಾನ, ಕ್ಷಮೆ ನನ್ನ ಮುಖಾಂತರ, ನಮ್ಮ ಮುಖಾಂತರ ಇವತ್ತು ಪ್ರಚುರವಾಗ್ತಾ ಇದೆಯಾ? ಸ್ಪ್ರೆಡ್ ಆಗ್ತಾ ಇದೆಯಾ? ನನ್ನನ್ನು ಸ್ವಾಮಿ ಸ್ವಾಮಿ ಹೇಳುವವರು ಸ್ವರ್ಗ ಸಾಮ್ರಾಜ್ಯ ಸೇರಲಾರರು. ಬದಲಾಗಿ ಯಾರು ನನ್ನ ಪಿತನ ಚಿತ್ತದಂತೆ ನಡೆಯುತ್ತಾರೋ ಅವರು ಸ್ವರ್ಗ ಸಾಮ್ರಾಜ್ಯ ಸೇರುವವರಾಗಿದ್ದಾರೆ. ಪ್ರಿಯರೇ, ಯೇಸುವಿನ ಆತ್ಮ, ಪವಿತ್ರಾತ್ಮ ಸ್ವೀಕಾರ ಮಾಡಿದವರು ನಿಜವಾದ ಕ್ರೈಸ್ತರಾಗಿದ್ದಾರೆ. ಪವಿತ್ರಾತ್ಮ ಭರಿತರಾದವರು ಮಾತ್ರ ಯೇಸು ನಡೆದಂತೆ ಮತ್ತು ನುಡಿದಂತೆ ಜೀವಿಸಲು ಸಾಧ್ಯ. ಇವತ್ತು ಯೇಸು ಯಾವ ರೀತಿಯಲ್ಲಿ ತಂದೆಯನ್ನು ನಮಗೆ ತೋರ್ಪಡಿಸಿ ತಮ್ಮ ಜೀವಿತದ ಮುಖಾಂತರ ತಂದೆಗೆ ಮಹಿಮೆಯನ್ನು ಸಲ್ಲಿಸಿದ್ದಾರೋ, ಅದೇ ರೀತಿಯಲ್ಲಿ ನಾನು ನೀವು ಕೂಡ ನಿಜವಾದ ಸಾಕ್ಷಿಗಳಾಗಿ ನಮ್ಮ ಜೀವಿತದ ಮುಖಾಂತರ ಆ ಯೇಸುವನ್ನು ಮಹಿಮೆ ಪಡಿಸೋಣ. ಇದಕ್ಕಾಗಿ, ಈ ಜ್ಞಾನಕ್ಕಾಗಿ ಹಂಬಲಿಸೋಣ. ಆಮೇನ್. Praise the Lord.